ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಎಂದು ನಾನಿರುವೆ ನಿನ್ನಾಣೆ. ರಾತ್ರಿಯ ಬೆನ್ನಿಗೆ ಬೆಳ್ಳನೆ ಹಗಲು, ಚಿಂತೆಯ ಹಿಂದೆ ಸಂತಸ ಇರಲು, ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ. ಚಿಂತೆಯಲ್ಲೇ ನಿನ್ನ ಮನ ದೂಡಿದರೆ ನಿನ್ನಾಣೆ. ನೋವಿನ ಬಾಳಿಗೆ ಧೈರ್ಯವೇ ಗೆಳೆಯ, ಪ್ರೇಮದ ಜೋಡಿಗೆ ತಾಕದು ಪ್ರಳಯ. ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ. ದಾಹ ನೀಗೋ ಗಂಗೆಯೇ ದಾಹ ಎಂದು ಕುಂತರೆ, ಸುಟ್ಟು ಹಾಕೋ ಬೆಂಕಿಯೇ ತನ್ನ ತಾನೇ ಸುಟ್ಟರೆ, ದಾರಿ ತೋರೋ ನಾಯಕ ಒಂಟಿ ಎಂದುಕೊಂಡರೆ, ಧೈರ್ಯ ಹೇಳೋ ಗುಂಡಿಗೆ ಮೂಕವಾಗಿ ಹೋದರೆ, ಸೂರ್ಯನಿಲ್ಲ ಪೂರ್ವದಲ್ಲಿ ಚಂದ್ರನಿಲ್ಲ ರಾತ್ರಿಯಲಿ, ದಾರಿಯಿಲ್ಲ ಕಾಡಿನಲ್ಲಿ ಆಸೆಯಿಲ್ಲ ಬಾಳಿನಲಿ, ನಂಬಿಕೆಯೇ ತಾಳುವ ಅಂಜಿಕೆ ನೀಗುವ, ಶೋಧನೆ ಸಮಯ ಚಿಂತಿಸಿ ಗೆಲ್ಲುವ. ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ. ಮೂಡಣದಿ ಮೂಡಿ ಬಾ, ಸಿಂಧೂರವೇ ಆಗಿ ಬಾ, ಜೀವಧಾರೆಯಾಗಿ ಬಾ, ಪ್ರೇಮ ಪುಷ್ಪ ಸೇರು ಬಾ, ಬಾನಗಳ ತುಂಬು ಬಾ, ಆಸೆಗಳ ತುಂಬು ಬಾ, ಸಿಂಗಾರವೇ ತೇಲಿ ಬಾ, ಸಂತೋಷವ ನೀಡು ಬಾ. ಪ್ರೇಮದಾಸ ನನ್ನ ನಿನ್ನ ಬಂಧಿಸಿದೆ ನನ್ನಾಣೆ, ಸಂತಸದ ಕಣ್ಣ ರೆಪ್ಪೆ ಸಂತಿಸಿದೆ ನನ್ನಾಣೆ. ದೇವರ ಗುಡಿಗೂ ಭಿನ್ನಗಳಿರಲು, ಬಾಳಿನ ನಡೆಗೂ ಅಡ್ಡಿಗಳಿರಲು, ಭೂಮಿಯಾಗಿ ನಾನಿರುವೆ ಚಿಂತೆ ಬೇಡ ನನ್ನಾಣೆ. ನಿನ್ನ ನೋವ ಮೇರುಗಿರಿಯ ನಾ ಹೊರುವೆ ನಿನ್ನಾಣೆ. ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಎಂದು ನಾನಿರುವೆ ನಿನ್ನಾಣೆ. ನೋವಿನ ಬಾಳಿಗೆ ಧೈರ್ಯವೇ ಗೆಳೆಯ, ರಾತ್ರಿಯ ಬೆನ್ನಿಗೆ ಬೆಳ್ಳನೆ ಹಗಲು, ಚಿಂತೆಯ ಹಿಂದೆ ಸಂತಸ ಇರಲು, ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ. ನಿನ್ನ ನೋವ ಜೊತೆ ಎಂದು ನಾನಿರುವೆ ನಿನ್ನಾಣೆ.